Hey everyone, you're watching News Insights.
ಸಿಕ್ಕಿದೆ, ಇನ್ನು ಐನೂರ ನಲವತ್ತೈದು ಹುದ್ದೆನ ಪರ್ಮಿಷನ್ ಸಿಕ್ಕಿಲ್ಲ, ಹಾಗಾಗಿ ಕೈ ಬಿಡ್ತಾ ಇದೀವಿ ಅಂತ ಮಾಡಿದ್ರು ಸರ್. ಇವಾಗ ಎರಡ್ ಸಾವಿರ ಪೋಸ್ಟ್ ಕೂಡ ನೇಮಕಾತಿ ಆಗ್ಬಿಟ್ಟಿದೆ ಆಲ್ರೆಡಿ. ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಷನ್ ಆಗಿ ಡ್ಯೂಟಿನೂ ಮಾಡ್ತಾ ಇದ್ದಾರೆ. ಆದ್ರೆ ಐನೂರ ನಲವತ್ತೈದು ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದಾರೆ. ಅದು ಕೂಡ ಇವಾಗ ಆರ್ಥಿಕ ಇಲಾಖೆಯಲ್ಲೂ ಕೂಡ ಫೈಲ್ ಇದೆ, ಆದ್ರೆ ಅದನ್ನು ತುಂಬಾ ವಿಳಂಬ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ನಾವು ಎಲ್ಲಾ ಸಚಿವರ ಹತ್ರನೂ ಕೂಡ ಭೇಟಿ ಕೊಟ್ಟೆ, ದಯವಿಟ್ಟು ಇದನ್ನ ನಾವು ಹಣಕಾಸು ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಮಾಡಿಸ್ಕೊಡಿ, ನಮ್ದೆಲ್ಲ ಅರ್ಧ ಮಾರ್ಕ್ಸು ಒಂದ್ ಮಾರ್ಕ್ಸು ಮತ್ತೆ ಡೇಟ್ ಆಫ್ ಬರ್ತ್ ಅಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳು ಐನೂರ ನಲವತ್ತೈದು ಪೋಸ್ಟ್ ಏನಾದ್ರು ಅಪ್ರೂವಲ್ ಆಗಿ ನೇಮಕಾತಿ ಆದ್ರೆ ಎಲ್ರದ್ದು ಕೂಡ ಐನೂರ ನಲವತ್ತೈದು ಅಭ್ಯರ್ಥಿಗಳು ಕೂಡ ಸಕ್ಸಸ್ ಆಗ್ತಾರೆ, ಎಲ್ರಿಗೂ ಕೂಡ ಕೆಲಸ ಸಿಗುತ್ತೆ ಅಂತ ಪ್ರತಿಯೊಬ್ರು ಕೂಡ ಸಚಿವರು ಎಲ್ಲ ಎಲ್ಲರೂ ಸಚಿವರು ಕೂಡ ನಾವು ಭೇಟಿ ಕೊಟ್ಟು ಮನವಿ ಕೂಡ ಕೊಟ್ಟಿದೀವಿ. ಆದ್ರೆ ಯಾವುದೇ ರೀತಿಯಲ್ಲೂ ಸ್ಪಂದನೆ ಸಿಕ್ಕಿಲ್ಲ ಸರ್. ಹಾಗೆ ಎಲ್ಲ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳು ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದ್ರೆ. ಏನಕ್ಕೆ ಅಂತ ಹೇಳಿದ್ರೆ ನಾವು ಕೂಡ ಇದು ಇದ್ರ ವಿಚಾರವಾಗಿ ಸರ್ಕಾರಕ್ಕೂ ಗಮನಕ್ಕೆ ತಂದಿದೀವಿ, ಎಂ ಡಿ ಅವ್ರ ವಿಚಾರಕ್ಕೂ ಕೂಡ ಗಮನಕ್ಕೆ ತಂದಿದೀವಿ. ಐನೂರ ನಲವತ್ತೈದು ಪೋಸ್ಟ್ ದಯವಿಟ್ಟು ಅಪ್ರೂವಲ್ ಮಾಡಿಸ್ಕೊಡಿ ಅಂತ ಅವರು ಸರ್ಕಾರದ ಮೇಲೆ ಹೇಳ್ತಿದ್ದಾರೆ. ಸರ್ಕಾರದವರು ಏನು ಕೂಡ ನಮಗೆ ಉತ್ತರನೇ ಕೊಡ್ತಾ ಇಲ್ಲ ಸರ್. ಹಾಗಾಗಿ ನಾವು ಮುಂದಿನ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇದ್ರ ವಿಚಾರವಾಗಿ ಸಕ್ಸಸ್ ಸಿಗ್ಲಿ ಅಂತ ಅಷ್ಟೇ ಸರ್.
ನಮ್ಮ ಸ್ನೇಹಿತರು ಮತ್ತು ನಮ್ಮ ಜಗದೀಶ್ ಅಣ್ಣ ಅವ್ರು ಹೇಳಿದಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ನಾನ್ನೂರ ನಲವತ್ತೈದು ಜನನ ಎರಡು ಸಾವಿರದ ಐನೂರ ನಲವತ್ತೈದು ಜನನ K S R T C call ಮಾಡಿದಾಗ ಅವತ್ತಿನ ಸರ್ಕಾರನೂ ಕಾಂಗ್ರೆಸ್ಸೇ ಇತ್ತು.
ಎರಡ್ ಸಾವಿರದ ಐನೂರ ನಲವತ್ತು.
ಐದು ಅದಾದಮೇಲೆ ಮುಂದಿನ ದಿನಗಳಲ್ಲಿ ಕೊರೋನಾ ಬಂತು ಅಂತೇಳಿ ನಮಗೆ ಮುಂದೆ ಬಿ ಜೆ ಪಿ ಸರ್ಕಾರ ಬಂದಾಗ ಯಾವುದೇ ರೀತಿ ನಮಗೇನು ಒಳ್ಳೇದು ಮಾಡಲಿಲ್ಲ. ಮತ್ತೆ ಅದೇ ಸಮಯದಲ್ಲಿ ಸರ್ಕಾರ ಬಂದಮೇಲೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ್ಬಿಟ್ಟು ಎರಡು ಸಾವಿರದ ನಲವತ್ತೈದು ಜನ ತಗೋಬೇಕು ಅಂತ ಹೇಳ್ಬಿಟ್ಟು ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ನಾವು ಹಾಸನ ಟ್ರ್ಯಾಕ್ಟರಲ್ಲಿ ಹೋಗ್ಬಿಟ್ಟು ಎಲ್ಲ ಅಭ್ಯರ್ಥಿಗಳು ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದಿದ್ದೀವಿ. ನಲವತ್ತ್ಮೂರು, ನಲವತ್ತೆರಡು, ನಲವತ್ತೈದು, ನಲವತ್ತಾರಾದರೂ ಸಹ ಜಾಬ್ ಆಗಿಲ್ಲ. ಏನು ವಿಚಾರ ಅಂತಂದರೆ, ಫಸ್ಟು ಸ್ಟಾರ್ಟಿಂಗೆಲ್ಲ ಬಂದಾಗ ನಾವು ಎಮ್ ಡಿ ಅವ್ರು ಭೇಟಿ ಮಾಡಿದಾಗ ನಾವು ಮಾಡಿಸ್ತೀವಿ ಹೋಗಪ್ಪ ಅಂತ ಹೇಳಿದ್ರು. ಅಲ್ಲಾದಮೇಲೆ ಪ್ರಭಾವಿ ಶಾಸಕರು ಮತ್ತು ಎಮ್ ಡಿ ಅವರು ಸಂಬಂಧಪಟ್ಟ ಆರ್ಥಿಕ ಇಲಾಖೆಯವರು ಎಲ್ಲಾದರೂ ಕೇಳಿದಾಗ ಹಿಂದಾಗುತ್ತೆ ನಾಳೆ ಆಗುತ್ತೆ ಅಂತ ಬರೀ ನಮಗೆ ಬರೀ ಕಾರಣ ಹೇಳ್ತಾರೆ ಹೊರತು ಯಾವುದೇ ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಸಾಲದಕ್ಕೆ ನಮ್ಗೆ ಏನಪ್ಪ ಅಂತಂದರೆ ಎಲ್ಲರಿಗೂ ಏಜು ತುಂಬ ಮಿತಿಮೀರಿದೆ. ಹಂಗಾಗಿ ನಮಗೆ ಮುಂದೆ ಕೆ ಎಸ್ ಆರ್ ಟಿ ಸಿಯಲ್ಲೇ ಕೆಲಸ ಮಾಡಲಿಕ್ಕೆ ನಮಗೆ ತುಂಬ ಆಸೆ ಇಟ್ಕೊಂಡಿದ್ವಿ. ನಮಗೆ ಏಜ್ ಇಲ್ಲದೆ ಇರೋದ್ರಿಂದ ನಮ್ಗೆ ದಯಮಾಡಿ K S R T C ಅವರು ನಮಗೆ ತುಂಬ್ಕೋಬೇಕು ಅಂತ ಕೇಳ್ಕೊತಿದ್ದೀವಿ. ಏನು ಸಮಸ್ಯೆ ಅಂತಂದರೆ ಸರ್, ಯಾವಾಗ ಕೇಳಿದ್ರು ಈ ಶಾಸಕರು ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ, ಅಲ್ಲಿ ಹೋದ್ರೆ ಇಲ್ಲಿ ಹೋಗಿ ಅಂತಾರೆ, ಆರ್ಥಿಕ ಇಲಾಖೆ ದುಡ್ಡಿಲ್ಲ ಅಂತಾರೆ. ಲೀಸ್ಟ್ ಅನೌನ್ಸ್ಮೆಂಟ್ ಆಗೋದು ನಾಳೆ ಎರಡು ಸಾವಿರದ ನಲವತ್ತೈದು ಎರಡು ಸಾವಿರದ ಐನೂರು ಜನರು ತುಂಬ್ಕೊಳ್ಳಿ ಅಂತ ಮಾನ್ಯ ಸಾರಿಗೆ ಸಚಿವರೇ ಸಹ ನಮ್ಗೆ ಹೇಳಿದರು. ಮತ್ತೆ ಬೆಳಿಗ್ಗೆ ಎರಡು ಸಾವಿರ ಜನ ಬಿಟ್ಟರು, ಐನೂರ ನಲವತ್ತೈದು ಜನ ಕೇಳಿದ್ರೆ ಆರ್ಥಿಕ ಇಲಾಖೆಯಲ್ಲಿ ನಮಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವು ತುಂಬ ದಿನ ಬಂದು ರಿಕ್ವೆಸ್ಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಕಬ್ಬನ್ ಪಾರ್ಕ್ನಲ್ಲಿ ಹಬ್ಬದ ತನಕ ಒಂದು ವಾರ ಹತ್ತು ದಿನ ಟೈಮ್ ಕೊಡ್ತೀವಿ, ಮುಂದಿನ ದಿನ ನಾವು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನೌಕರರ ಸಂಘದ ಅಧ್ಯಕ್ಷ ಆಗಿದ್ದೀನಿ. ಕೆ ಎಸ್ ಆರ್ ಟಿ ಸಿನಲ್ಲಿ ಏನು ಎರಡು ಸಾವಿರದ ಇಪ್ಪತ್ತರ ಸಾಲಿನಲ್ಲಿ ನೇಮಕಾತಿ ಮಾಡ್ಕೊಂಡಿದ್ರು, ಎರಡೂವರೆ ಸಾವಿರ ಪೋಸ್ಟ್ಗಳು ನೇಮಕಾತಿ ಆಗಿತ್ತು ಸರ್. ಅದರಲ್ಲಿ ಅದರಲ್ಲಿ ಏನಾಗಿದೆ, ಎರಡು ಸಾವಿರ ಜನ ನೇಮಕಾತಿ ಮಾಡಿಕೊಂಡ್ರು ಮತ್ತು ಐನೂರ ನಲವತ್ತೈದು ಜನ ನೇಮಕಾತಿಯನ್ನು ರದ್ದುಗೊಳಿಸಿದ್ರು. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ. ಮತ್ತು ಎರಡನೇ ಕಾರಣ, ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥದ್ದನ್ನು ಕಾರಣವನ್ನು ಕೊಟ್ಟು ನೇಮಕಾತಿಯನ್ನು ಮುಂದೂಡ್ತಾ ಬಂದಿದ್ದರು. ಆ ನೇಮಕಾತಿಯನ್ನು ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು. ಮತ್ತು ನೇಮಕಾತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲವನ್ನೂ ಸಹ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನಿಂದ ಹಿಡಿದು ಪ್ರತಿಯೊಂದನ್ನು ಸಹ ಮಾಡಿದ್ದಾರೆ. ಮತ್ತು ಇವರು ಟ್ರ್ಯಾಕ್ ಟ್ರೈನಿಂಗನ್ನು ಸಹ ಮುಗಿಸಿದ್ರು. ಸುಮಾರು ನಲವತ್ತೈದು, ನಲವತ್ತೆಂಟು, ನಲವತ್ತೇಳು, ಐವತ್ತಕ್ಕೆ ನಲವತ್ನಾಲ್ಕು, ನಲವತ್ತ್ಮೂರು ಈ ಥರ ಮಾರ್ಕ್ಸ್ಗಳನ್ನು ತೆಗೆದು ಪಾಪ ನಮ್ಮದು ಇನ್ನೇನು ನೇಮಕಾತಿ ಆಗೇ ಆಗುತ್ತೆ ಅಂತಕ್ಕಂಥದ್ರಲ್ಲಿ ಇವರು ಎಲ್ಲರೂ ಸಹ ಕಾಯ್ತಾ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನು ಮುಗಿದ ನಂತರ ಸರ್ಕಾರದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನು ಒಂದು ವಿಚಾರವನ್ನು ಇಟ್ಟು ಐನೂರ ನಲವತ್ತೈದು ಜನವನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿದರು ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ. ಅದಾದಮೇಲೆ ಈ ಸರ್ಕಾರನೂ ಸಹ ಅಸುರೆನ್ಸ್ ಕೊಟ್ಟಿತ್ತು, ನಾವು ನಿಮ್ಮನ್ನು ಬಂದಮೇಲೆ ನೇಮಕಾತಿ ಮಾಡ್ಕೋತೀವಿ, ಈ ಮುಂದುವರೆದ ಭಾಗವಾಗಿ ನಿಮ್ಮನ್ನೆಲ್ಲರನ್ನು ತಗೋತೀವಿ ಅಂತಕ್ಕಂಥ ವಿಚಾರವಾಗಿ. ಅದಾದ್ಮೇಲೂ ಸಹ ಏನು ಐನೂರ ನಲವತ್ತೈದು ಜನನೂ ಸಹ ಪಾಪ ಹಿಂದಿನ ಸಾರಿಗೆ ಸಚಿವರಿಂದ ಹಿಡಿದು ಮತ್ತು ಜಮೀರ್ ಅಹಮದ್ ಖಾನಿಂದ ಹಿಡಿದು ಸುಮಾರು ಹಲವಾರು ಸಚಿವರುಗಳನ್ನ ಎಡತಾಕಿದ್ದಾರೆ. ಯಾರನ್ನೂ ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಇವತ್ತುವರೆಗೂ ಮಾಡ್ತಾ ಇಲ್ಲ. ಸಂಸ್ಥೆನಲ್ಲೂ ಸಹ ಇನ್ನು ಸುಮಾರು ಒಂದು ಹತ್ತು ಸಾವಿರ ಉದ್ಯೋಗಿಗಳ ಕೊರತೆ ಇದೆ. ಇವತ್ತು ಏನು ಸತ್ಯ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿ ಆದ ಮೇಲೆ ಹಲವಾರು ರೀತಿಯ ಒತ್ತಡದಲ್ಲಿ ಚಾಲಕ ನಿರ್ವಾಹಕರುಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಒತ್ತಡದ ನಡುವಿನಲ್ಲಿ ಹಲವಾರು ಪೊಲೀಸ್ ಪ್ರಕರಣಗಳಾಗಿದೆ, ಮತ್ತೊಂದಾಗಿದೆ. ಆದರೆ ನಾವು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇ, ಸರ್ಕಾರದಲ್ಲಿ ಇಷ್ಟೊಂದು ಉದ್ಯೋಗ ಸಂಖ್ಯೆ ಕಮ್ಮಿ ಇದ್ರೂ ಸಹ ಉದ್ಯೋಗವನ್ನು ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿಯನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿಯಾಗಿದೆ. ಹಿಂದೆ ಇದ್ದಂಥ ಸರ್ಕಾರವನ್ನೇ ತುಳಿದಂಥ ದಾರಿಯನ್ನು ಇವತ್ತಿನ ಸರ್ಕಾರನೂ ಸಹ ತುಣಿತ ತುಣಿಯತಕ್ಕಂಥ ದಾರಿಗೆ ಹೊರಟಿದೆ. ಒಂದು ಕಡೆ ವಯಸ್ಸಹಜವಾಗಿ ವಯಸ್ಸು ಸಹ ಮೀರ್ತಾ ಇದೆ, ಮತ್ತೊಂದು ಕಡೆ ಏನು ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ನೀವು ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕಾಗಿತ್ತು, ಆ ನೇಮಕಾತಿನ ನಾವೆಲ್ಲರೂ ಸಹ ಅರ್ಹರಿದ್ದೀವಿ. ಅರ್ಹತೆ ಇಲ್ಲ ಅಂತಂದಿದ್ರೆ ನಾವ್ಯಾರೂ ಸಹ ನಿಮ್ಮನ್ನು ಪ್ರಶ್ನೆನೂ ಮಾಡ್ತಾ ಇರಲಿಲ್ಲ, ಕೇಳೋದಕ್ಕೂ ಬರ್ತಾ ಇರಲಿಲ್ಲ. ಹಾಗಾಗಿ ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಆಗಿದೆ. ನಾವು ಹಲವಾರು ಬಾರಿ ರೀತಿ ಮನವಿಗಳನ್ನು ಕೊಟ್ಟರೂ ಸಹ ಯಾವುದೇ ರೀತಿಯ ನಮಗೆ ಉಪಯೋಗ ಆಗ್ತಕ್ಕಂಥದ್ದು ಆಗಿಲ್ಲ. ಮುಂದುವರೆದ ಭಾಗವಾಗಿ ದೀಪಾವಳಿಯ ನಂತರದಲ್ಲಿ ನಾವು ಎಲ್ಲರೂ ಸಹ ಒಳಗೊಂಡಂಗೆ ಒಂದು ಅರೆಬೆತ್ತಲೆ ಚಳುವಳಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಮಾಡಿದ್ದೇವೆ. ಯಾಕಂದರೆ ಸರ್ಕಾರ ನಮ್ಮನ್ನು ಅರೆ ಹೊಟ್ಟೆನಲ್ಲೇ ಇಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾವು ಇದನ್ನೇ ನಂಬ್ಕೊಂಡು ಕೆಲಸ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅಂತಕ್ಕಂಥದ್ದನ್ನು ದಿನ ಕಳೆದು ಸುಮಾರು ನಾಲ್ಕು ವರ್ಷಗಳು ಆಗ್ತಾ ಬರ್ತಾ ಇದೆ. ನಮ್ಮನ್ನು ಎಂದೂ ಸಹ ತೆಗೆದುಕೊಳ್ಳಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಲಿಲ್ಲ. ಇಲ್ಲಿವರೆಗೂ ಸಹ ನಾಳೆ ತೆಗೆದುಕೊಳ್ತೀವಿ, ನಾಳೆ ತೆಗೆದುಕೊಳ್ತೀವಿ ಅಂತಕ್ಕಂಥ ಕಾಲಹರಣವನ್ನೇ ಮಾಡ್ತಾ ಬರ್ತಾ ಇದ್ದೀರಾ. ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡಿಕೊಂಡು ನಮ್ಮನ್ನು ಸಹ ಮನುಷ್ಯರಂತೆ ಕಾಣಬೇಕು ಅಂತಕ್ಕಂಥದ್ದನ್ನು ಸರ್ಕಾರದ ಮುಂದೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಮುಂದುವರೆದ ಭಾಗವಾಗಿ ನಮ್ಮ ಜೊತೆಲಿರ್ತಕ್ಕಂಥ ಸ್ನೇಹಿತರುಗಳು ಮುಖ್ಯ ವಿಷಯ ತಿಳಿಸ್ತಾರೆ.
ಫ್ರೀಡಮ್ ಪಾರ್ಕಲ್ಲಿ ಯಾವ ಡೇಟಲ್ಲಿ?
ಜನತೆಯನ್ನು ಏನು ಐನೂರ ನಲವತ್ತೈದು ಜನ ಇದ್ವಿ, ಇವರು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ ಸರ್.